ಹಾಯ್, ಹಲೋ, ನಮಸ್ಕಾರ. Welcome to Hebbars vlog. ನಾನು ನಿಮ್ಮ ಸಾಹಿತ್ಯ. ಇವತ್ತಿನ ಡೈಲಿ ವ್ಲಾಗಿಗೆ ನಿಮಗೆ ಸ್ವಾಗತನ ಕೊಡ್ತಾ ಇದ್ದೀನಿ. ಇವತ್ತು ಬುಧವಾರ. ಬುಧವಾರ ಮಾರ್ನಿಂಗ್ ಬ್ರೇಕ್ಫಾಸ್ಟಿಗೆ ಐಶುಗೋಸ್ಕರ ಪ್ಯಾನ್ ಕೇಕ್ನ ಮಾಡ್ತಾ ಇದ್ದೀನಿ. ಬಾಳೆಹಣ್ಣು ಇಳ್ದ್ ಇಲ್ದೆ, ಬನಾನಾ ಇಲ್ದೆ ಪ್ಯಾನ್ ಕೇಕ್ನ ಮಾಡ್ತಾ ಇದ್ದೀನಿ. ತುಂಬಾ ಇಷ್ಟ ನಮ್ಮ ಐಶುಗೆ. ಅವಳು ನಿನ್ನೆ ಬೇರೆ ಕೇಳಿದ್ಲು, ಅಮ್ಮ ಪ್ಯಾನ್ ಕೇಕ್ ಮಾಡ್ಕೊಡು ಅಂತ. ಅವಳಿಗೆ ಸರ್ಪ್ರೈಸ್ ಆಗಿ ಇವತ್ತು ಪ್ಯಾನ್ ಕೇಕ್ನ ಮಾಡ್ತಾ ಇದ್ದೀನಿ. ಜೊತೆಗೆ ವೆಜ್ ವೆಜಿಟೇಬಲ್ಸ್ ಫ್ರೈಡ್ ರೈಸ್ ಮಾಡ್ತಾ ಇದ್ದೀನಿ. ಸೊ ಇವೆರಡು ರೆಸಿಪಿನ ನಿಮ್ ಜೊತೆ ಶೇರ್ ಮಾಡ್ತಾ ಇದ್ದೀನಿ. ನಿಮಗೂ ಇಷ್ಟ ಆಗ್ಬೋದು ಈ ರೆಸಿಪಿ ಅಂತ. ತುಂಬಾ ಅಂದ್ರೆ ತುಂಬಾ ಈಸಿಯಾಗಿ ರೆಸಿಪಿನ ಮಾಡ್ಕೋಬಹುದು. ತಡ ಮಾಡೋದ್ ಬೇಡ, ವ್ಲಾಗ್ನ ಕಂಟಿನ್ಯೂ ಮಾಡೋಣ.
ಈಗ ಪ್ಯಾನ್ ಕೇಕಿಗೋಸ್ಕರ ಎರಡು ಸ್ಪೂನು ಗೋಧಿ ಹಿಟ್ಟನ್ನ ತಗೋತಿದ್ದೀನಿ, ಸ್ವಲ್ಪ ದೊಡ್ಡ ಸ್ಪೂನಲ್ಲಿ. ಅದ್ರ ಜೊತೆ ಕೋಕೋ ಪೌಡರು ಒಂದು ಅರ್ಧ ಸ್ಪೂನ್ ಆದರೆ ಸಾಕು. ಜಾಸ್ತಿ ಹಾಕಿದ್ರೆ ಕಹಿ ಬಂದುಬಿಡತ್ತೆ. ಸುಮ್ಮನೆ ಫ್ಲೇವರ್ಗೋಸ್ಕರ ಒಂಚೂರು ಹಾಕೋದು. ಬೆಲ್ಲ ಹಾಕ್ತಾಯಿದ್ದೀನಿ. ಪಾಪು ಎಷ್ಟು ಸ್ವೀಟ್ ತಿನ್ನುತ್ತೋ ಅಷ್ಟು ಹಾ ಅದ್ರ ಪ್ರಕಾರ ಹಾಕ್ಕೊಳ್ಳೋದು. ಕಪ್ಪು ಬೆಲ್ಲನ ಯೂಸ್ ಮಾಡಿದೆ ನಾನು. ಸುಮ್ಮನೆ ಒಂದು ಚಿಟಿಕೆ ಉಪ್ಪನ್ನ ಹಾಕ್ತಾಯಿದ್ದೀನಿ, ಟೇಸ್ಟು ಸ್ವಲ್ಪ ಎನ್ಹಾನ್ಸ್ ಆಗಲಿ ಅಂತ ಅಷ್ಟೇ. ಇವಾಗ ಒಂದು ಸತಿ ಡ್ರೈ ಮಿಕ್ಸ್ನ ಮಾಡ್ಕೊಳ್ಳಿ, ಲಮ್ಸ್ ಏನಾರು ಇದ್ದರೆ ಹೋಗುತ್ತೆ ಅಂತ. ಇವಾಗ ಸ್ವಲ್ಪ ಸ್ವಲ್ಪ ನೀರು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಇಡ್ಲಿ ಬ್ಯಾಟರ್ ಇರುತ್ತಲ್ವ, ಆ ಕನ್ಸಿಸ್ಟೆನ್ಸಿಲಿದ್ದರೆ ಸಾಕಾಗತ್ತೆ. ಇದು ಜಾಸ್ತಿ ಲಮ್ಸ್ ಆಗುತ್ತೆ, ಹಾಗಾಗಿ ಸ್ವಲ್ಪ ಸ್ವಲ್ಪ ನೀರು ಹಾಕಿ ಆದಷ್ಟು ಲಮ್ಸ್ನ ತೆಗಿ ತೆಗೆದು ನೀಟಾಗಿ ಮಿಕ್ಸ್ ಮಾಡಿ ಒಂದು five to ten minutes rest ಮಾಡಿದ್ರೆ ಒಳ್ಳೆಯದು. ಅಂದರೆ ಫೈವ್ ಟು ಟೆನ್ ಮಿನಿಟ್ಸ್ ಬಿಟ್ಟು ಪ್ಯಾನ್ ಕೇಕ್ ಮಾಡಿದ್ರೆ ಒಳ್ಳೆಯದು. ಇವಾಗ ರೆಡಿ ಆಗಿದೆ. ಐಶು ಎದ್ಮೇಲೆ ಅವಳಿಗೆ ಮಾಡಿಕೊಡ್ಬೇಕು. ಇವಾಗ ಇವಾಗ ನಾನು ವೆಜಿಟೇಬಲ್ಸ್ ಫ್ರೈಡ್ ರೈಸ್ನ ಮಾಡ್ತಾಯಿದ್ದೀನಿ. ಇಂಥ ರೆಸಿಪಿಗೆಲ್ಲ ಸ್ವಲ್ಪ ಜಾಸ್ತಿ ಎಣ್ಣೆ ಹಾಕಿದ್ರೆ ಚೆನ್ನಾಗಾಗತ್ತೆ. ಹಾಗೆ ಶುಂಠಿ ಮತ್ತು ಬೆಳ್ಳುಳ್ಳಿನ ಹಾಕ್ತಾಯಿದ್ದೀನಿ. ಶುಂಠಿ ಸ್ವಲ್ಪ ತುರಿದಿಟ್ಕೊಂಡು ಹಾಗೆ ಸ್ವಲ್ಪ ಬೆಳ್ಳುಳ್ಳಿ ಹಾಕಿ ಚೆನ್ನಾಗಿ ಫ್ರೈ ಆಗಬೇಕು ಇದು. ಅದು ಫ್ರೈ ಆದಮೇಲೆ ಇವಾಗ ಹಸಿಮೆಣಸು ಹಾಕಿದೆ ಖಾರಕ್ಕೆ ಅನುಗುಣವಾಗಿ. ಹೈ ಫ್ಲೇಮಲ್ಲಿ ಇಟ್ಟಿದ್ರಿಂದ ಎಣ್ಣೆ ಕೂಡ ಜಾಸ್ತಿ ಇತ್ತಲ್ವ, ಸಿಡಿಯೋಕ್ಕೆ ಸ್ಟಾರ್ಟ್ ಆಯಿತು ಮುಖಕ್ಕೆ, ಕ್ಯಾಮ್ರಕ್ಕೆಲ್ಲ. ಆ ಸಿಡಿತಿದೆ ಅಂದ ತಕ್ಷಣ ನಾನು ಏನು ಮಾಡಿದೆ, ಈರುಳ್ಳಿ ಹಾಕಿದೆ. ಆವಾಗ ಹಸಿಮೆಣಸು ಸಿಡಿಯಲ್ಲ, ಈರುಳ್ಳಿ ಜೊತೆ ಚೆನ್ನಾಗಿ ಫ್ರೈ ಆಗತ್ತೆ. ಇವಾಗ ವೆಜಿಟೇಬಲ್ಸ್ ಹಾಕೋ ಸಮಯ. ವೆಜಿಟೇಬಲ್ಸ್ಗೆ ನಾನು ಏನೇನು ತೊಗೊಂಡಿದ್ದೀನಿ ಅಂದರೆ ಕ್ಯಾರೆಟು, ಬೀನ್ಸು, ಹಸಿ ಬಟಾಣಿ, ಈ ಮೂರೇ ತೊಗೊಂಡಿದ್ದೀನಿ. ಇದನ್ನು ಹಾಕಿ ಹೈ ಫ್ಲೇಮಲ್ಲೇ ನೀವು ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಕ್ರಂಚಿಯಾಗಿರಬೇಕು, ಬಟ್ ತರಕಾರಿ ಸಾಫ್ಟ್ ಆಗಬಾರ್ದು. ಸ್ವಲ್ಪ ತರಕಾರಿಗೆ ಉಪ್ಪು ಹಿಡೀಲಿ ಅಂತ ಒಂದು ಚೂರೇ ಚೂರು ಉಪ್ಪು ಹಾಕಿದೆ. ಅದ್ರ ಜೊತೆ ಗರಂ ಮಸಾಲ ಪುಡಿನ ಹಾಕ್ತಿದ್ದೀನಿ ಒಂದು ಅರ್ಧ ಸ್ಪೂನಷ್ಟು. ಕಾಳು ಮೆಣಸಿನ ಪೌಡರ್ ಹಾಕಿದ್ದೀನಿ ಒಂದು ಸ್ಪೂನಷ್ಟು. ಇಷ್ಟೇ ಮಸಾಲ ಇದಕ್ಕೆ. ಇವಾಗ ಇದನ್ನು ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ಇನ್ಸ್ಟೆಂಟಾಗಿ ನಾನು ಕಾಳು ಮೆಣಸಿನ ಪೌಡರ್ ಯಾವ ಥರ ಮಾಡೋದು ಅಂದರೆ ಹೇಳ್ಕೊಡ್ತೀನಿ ನೋಡಿ. ಇವಾಗ ಒಂದು ಸ್ಪೂನಷ್ಟು ಕಾಳು ಮೆಣಸನ್ನ ಲೋ ಫ್ಲೇಮಲ್ಲಿ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ಇದು ಕೂಡ ಸಿಡಿಯೋಕ್ಕೆ ಸ್ಟಾರ್ಟ್ ಆಗುತ್ತೆ, ಆವಾಗ ಫ್ರೈ ಆಗಿದೆ ಅಂತ. ಒಂದು ಸತಿ ಸಿಡಿತಾ ಇದೆ ಅಂದ ತಕ್ಷಣ ತೆಗೆದ್ಬಿಡಿ, ಇಲ್ಲಾಂದರೆ ಮುಖಕ್ಕೆಲ್ಲ ಸಿಡಿದ್ಬಿಡುತ್ತೆ. ಇವಾಗ ಕುಟಾಣಿಲಿ ಹಾಕಿ ಪುಡಿ ಮಾಡ್ತಾಯಿದ್ದೀನಿ. ನಿಮ್ಮ ಪೇಷನ್ಸ್ ಲೆವೆಲ್ ಎಷ್ಟಿದೆ ಅಷ್ಟು ಕುಟ್ಟಿ.
ಇಲ್ಲಾಂದರೆ ಇನ್ನು ನನಗೆ ಇಷ್ಟೇ ಸಾಕು ಅಂತ ಅನ್ನಿಸ್ತು ಪೌಡರ್ ಆಗಿದ್ದು. ನಿಮಗೆ ಇನ್ನೊಂದು ಸ್ವಲ್ಪ ಪೌಡರ್ ಪೌಡರ್ ಥರ ಬೇಕಂದರೆ ಇನ್ನೊಂದು ಸ್ವಲ್ಪ ಹೊತ್ತು ಕುಟ್ಟಿದ್ರೆ ನೀಟಾಗಿ ಪೌಡರ್ ಆಗುತ್ತೆ. ನೀವು ಜಾಸ್ತಿ ಕ್ವಾಂಟಿಟಿಲಿ ಮಾಡಿದರೆ ಮಿಕ್ಸಿಲಿ ಆರಾಮಾಗಿ ಪೌಡರ್ನ ಮಾಡ್ಕೋಬೋದು. ಇನ್ಸ್ಟೆಂಟಾಗಿ ಕಾಳುಮೆಣ್ಸು ಪೌಡರ್ನ ಮಾಡ್ಕೊಳ್ಳೋದು. ಇವಾಗ ಇದನ್ನು ಮುಚ್ಚಿಟ್ಟು ಒಂದು ಐದು ನಿಮಿಷ ಬೇಯಿಸಿದೆ. ಇದು ಸಾಫ್ಟ್ ಆಗಿಲ್ಲ ತರಕಾರಿ, ಬಟ್ ಕ್ರಂಚಿಯಾಗೇ ಇದೆ. ಫ್ರೈಡ್ ರೈಸಿಗೆಲ್ಲ ಇದೇ ಥರ ಇರಬೇಕಲ್ವ, ಹಾಗಾಗಿ ಈ ಥರ ಮಾಡಿದೆ. ನೆಕ್ಸ್ಟ್ ಇವಾಗ ರೈಸ್ನ ಹಾಕ್ತಾಯಿದ್ದೀನಿ. ಲೆಫ್ಟ್ ಓವರ್ ರೈಸಲ್ಲೂ ಮಾಡ್ಕೋಬೋದು, ಇಲ್ಲ ಬಿಸಿ ಬಿಸಿ ಅನ್ನದಲ್ಲೂ ಮಾಡ್ಕೋಬೋದು. ಬಟ್ ಅನ್ನ ಯಾವಾಗಲೂ ಉದ್ರುದ್ರಾಗಿ ಇರಬೇಕು ಅಷ್ಟೇ. ಇವಾಗ ಟೋಟಲ್ ಲಾಸ್ಟ್ ಟೇಸ್ಟಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪು ಹಾಕಿ ಹೈ ಫ್ಲೇಮ್ ಇಟ್ಕೊಂಡು ಒಂದು ಫೈವ್ ಟು ಸಿಕ್ಸ್ ಮಿನಿಟ್ಸ್ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ಆವಾಗ ಚೆನ್ನಾಗಿ ಬರುತ್ತೆ. ಆ್ಯಂಡ್ ಇದಕ್ಕೆ ಯಾವುದೇ ಥರ ಸಾಸ್ಗಳು ಏನೂ ನಾನು ಯೂಸ್ ಮಾಡಿಲ್ಲ. ನಮ್ಮನೆಗೆ ಸಾಸೇ ತರಲ್ಲ, ಹಾಗಾಗಿ ಯೂಸ್ ಮಾಡಿಲ್ಲ. ನಾನು ಯಾವಾಗಲೂ ಇದೇ ಮೆಥಡಲ್ಲಿ ಫ್ರೈಡ್ ರೈಸ್ನ ಮಾಡೋದು. ಪನ್ನೀರ್ನ ಫ ಪನ್ನೀರ್ ಫ್ರೈಡ್ ರೈಸ್ನ ಕೂಡ ಇದೇ ಮೆಥಡಲ್ಲಿ ಮಾಡ್ಬೋದು, ಸಿಕ್ಕಾಪಟ್ಟೆ ಚೆನ್ನಾಗಿ ಬರುತ್ತೆ. ನೋಡೋಕ್ಕೆ ನೋಡಿ ಎಷ್ಟು ಕಲರ್ಫುಲ್ಲಾಗಿ ಎಷ್ಟು ಸಖತ್ತಾಗಿ ಕಾಣ್ತಾ ಇದೆಯೋ, ತಿನ್ನೋಕ್ಕೂ ಕೂಡ ಅಷ್ಟೇ ಸೂಪರಾಗಿ ಇರುತ್ತೆ. ಒಂದು ಸತಿ ಟ್ರೈ ಮಾಡಿ. ಒಂದು ವೇಳೆ ನೀವು ಟ್ರೈ ಮಾಡಿದರೆ ರೆಸಿಪಿ ಯಾವ ಥರ ಬಂತು ಅಂತ ಕಮೆಂಟ್ ಮಾಡಿ. ಇವಾಗ ಐಶು ಎದ್ದಿದ್ದಾಳೆ. ಉಜ್ಜು ಹಲ್ಲು.
ಚಂದಲ್ಲ.
ಚಂದ ಇಲ್ಲ. ಯಾಕೆ ಚಂದ ಇಲ್ಲ ಅಂದರೆ ಅವಳು ರೆಗ್ಯುಲರಾಗಿ ಪೇಸ್ಟ್ ತಿಂತಾ ಇದ್ಲು. ಹಾಗಾಗಿ ನಾವು ಕೋಲ್ಗೇಟ್ ಅವ್ರದ್ದು ಬೇಬಿ ಪೇಸ್ಟ್ನ ತೊಗೊಂಬಂದಿದ್ದೀವಿ. ಇದು ಟೂ ಇಯರ್ಸಿಂದ ಫೈವ್ ಇಯರ್ಸ್ ತನಕ ಯೂಸ್ ಮಾಡ್ಬೋದು, ಆಯಿತಾ. ಇದ್ರ ಟೇಸ್ಟ್ ಚೆನ್ನಾಗಿಲ್ಲ, ಅದಕ್ಕೆ ಈ ಪೇಸ್ಟಲ್ಲಿ ಹಲ್ಲುಜ್ಜಲ್ಲ ಅಂತೆ. ಚೆನ್ನಾಗಿಲ್ವಾ ನೋಡಿ. ಉಜ್ಜಿ ಉಜ್ಜು, ಕಚ್ಚಿ ಮರಿ ಇದೆ ಹಲ್ಲಲ್ಲಿ, ಬೇಗ ಬೇಗ ಉಜ್ಜಿ ಉಜ್ಜಿ ಉಜ್ಜಿ, ಹಾಂ ಉಜ್ಜಿ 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 ಉಜ್ಜಿ. ಅವಳ ಹತ್ರ ಒಂದು ಸ್ವಲ್ಪ ತಾಟಾಡಿಸಿ ಅವಳಿಗೆ ಉಜ್ಜಕ್ಕೆ ಕೊಡೋದು. ಆಮೇಲೆ ಅವಳು ತಾಟ ಆದಮೇಲೆ ನಾವು ಸರಿಯಾಗಿ ಹಲ್ಲು ಉಜ್ಜಿಸಿ ಮುಖ ತೊಳೆದು ಕರ್ಕೊಂಡು ಹೋಗೋದು. ಶೀ ಇಲ್ಲ, ನೀನು ಇದರಲ್ಲೇ ಹಲ್ಲು ಉಜ್ಜಬೇಕು. ಹ್ಞೂ ಬೇಗ ಬೇಗ ಉಜ್ಜು.
ಇಟ್ಟಂದದ.
ಹಾಂ ಚೆನ್ನಾಗಿದೆ ಉಜ್ಜು.
ಇಟ್ಟಂದಲ್ಲ.
ಅದು ಚೆನ್ನಾಗಿಲ್ಲ, ಬೇಗ ಉಜ್ಜು. ನಿನ್ನ ಕೂದಲು ನೋಡು. ಡ್ರಾಮಾ ಏ ಡ್ರಾಮಾ. ನಮ್ಮ ಐಶು ಎದ್ದ ತಕ್ಷಣ ಅವಳು ಹೇರ್ ನೋಡಿ, ಸೇಮ್ ನಂದು ಇದೇ ಪರಿಸ್ಥಿತಿ, ನನ್ನ ಮಗಳದು ಪಾಪ ಇದೇ ಪರಿಸ್ಥಿತಿ. ಕರ್ಲಿ ಹೇರ್ ಇದ್ದರೆ ಇದೇ ಪರಿಸ್ಥಿತಿ, ಏನು ಮಾಡೋಕ್ಕಾಗಲ್ಲ. ಐಶು ರೆಡಿ. ಅವಳ್ದು ಆಟನೇ ಮುಗಿಯಲ್ಲ.
ಈಗ ತಿಕ್ಕಿ ಬತ್.
ಹ್ಞೂ ಏನು ತಿಕ್ಕಿ?
ನೆಲ ತಿಕ್ಕಿ ಬತ್.
ನೆಲ ತಿಕ್ಕಿ ಮಾಡ್ತೀಯಾ?
ಹ್ಮ್.
ಪಾಪ ನಮ್ಮ ಮನೇಲಿ ವಾಶ್ರೂಮ್ ಕ್ಲೀನ್ ಮಾಡೋದು ಅವಳೆ, ಐಶುನೇ ಅಲ್ಲ?
ಸರಿ ಬಾ, ಪ್ಯಾನ್ ಕೇಕ್ ಬೇಕಾ ನಿಂಗೆ? ಹಾಂ ಬಾ ಹೋಗೋಣ, ಕೈ ತೊಳಿ, ಕೈ ತೊಳ್ಕೊ ಬಾ.
ಹ್ಮ್ ಬೇಕು.
ಇವಾಗ ಪ್ಯಾನ್ ಕೇಕ್ ಮಾಡೋಣ ಅಂತ ಬಂದೆ. ಒಂದು ಪರ್ಸೆಂಟು ತುಪ್ಪ ಇರಲಿಲ್ಲ ಆಯಿತಾ. ಸ್ವಲ್ಪ ಇದೆ ಅಂದ್ಕೊಂಡೆ, ಬಟ್ ಇರಲಿಲ್ಲ. ಏನು ಮಾಡೋದು ಅಂತ ಹೇಳಿ ಒಂಚೂರು ಎಣ್ಣೆನೇ ಹಾಕಿದೆ ಅತ್ಲಾಗೆ. ಇದನ್ನು ನಾನು ಬರೀ ಇದು ಸಾಂಬಾರು ಪೌಡರ್ ಹುರಿಯೋಕ್ಕೆ ಅಥವಾ ಮಸಾಲೆ ಹುರಿಯೋಕ್ಕೆ ಯೂಸ್ ಮಾಡ್ತೀನಿ. ನನಗೆ ವಾಶ್ ಮಾಡೋಕ್ಕೆ ಈ ಪಾತ್ರೆ ಈಸಿ ಆಗುತ್ತೆ ಅಂತ ಇದ್ರಲ್ಲಿ ಮಾಡೋಕ್ಕೆ ಹೋದೆ. ಬಟ್ ಈ ಥರ ಎಕ್ಸ್ಟ್ರಾ ಶೋಕಿಗಳು ಮಾಡೇ ನಾನು ಅಡುಗೆನ ಫ್ಲಾಪ್ ಮಾಡ್ಕೊಳ್ಳೋದು. ಇದರಲ್ಲಿ ಕಚ್ಕೊಂಡೇ ಕೂತಿತ್ತು, ಎಷ್ಟು ಟ್ರೈ ಮಾಡಿದ್ರು ಅದು ಎಳಗ್ತಾನೇ ಇರಲಿಲ್ಲ. ಮತ್ತು ಜಾಸ್ತಿ ಬಲ ಹಾಕಿ ಪ್ರಯತ್ನ ಪಟ್ಟಾಗ ನೋಡಿ ಕಿತ್ಕೊಂಡೇ ಬಂತು, ಸರಿ ಬಂದಿಲ್ಲ. ಇದು ಆಗೋಗೋ ಕೆಲಸ ಎಲ್ಲ ಅಂತ ಅಂದ್ಬಿಟ್ಟು ನಂದು ರೆಗ್ಯುಲರ್ ಪ್ಯಾನ್ನೇ ಇಟ್ಕೊಂಡೆ, ತವಾನೇ ಇಟ್ಕೊಂಡೆ. ಇದ್ರಲ್ಲಿ ನೋಡಿ ಆರಾಮಾಗಿ ಬರುತ್ತೆ. ಸೊ ಐದು ನಿಮಿಷದಲ್ಲಿ ಆಗೋ ಕೆಲಸ ಒಂದು ಹತ್ತು ನಿಮಿಷ ಮಾಡ್ಕೋತೀನಿ. ಒನ್ ಟು ಡಬಲ್ ಕೆಲಸ ಅಂತಾರಲ್ಲ, ಆ ಥರ ಮಾಡ್ಕೋತೀನಿ. ಇದ್ರಲ್ಲಿ ನೋಡಿ ಪ್ಯಾನ್ ಕೇಕ್ ಎಷ್ಟು ಸಕ್ಕತ್ತಾಗಿ ಬರುತ್ತೆ ಅಂತ. ಇದನ್ನು ಆರಾಮಾಗಿ ಮಕ್ಕಳಿಗೆ ಕೊಡ್ಬೋದು. ನಾನೊಂದು ಒನ್ ಇಯರ್ ಆಯ್ತಲ್ಲ ಐಶುಗೆ, ಒಂದು ವರ್ಷದಿಂದ ಕೊಡ್ತಾಯಿದ್ದೀನಿ. ಅಂದರೆ ಒನ್ ಇಯರ್ ಪ್ಲಸ್ ಬೇಬೀಸ್ಗೆ ಕೊಡ್ಬೋದು ಅಂತ ಅನ್ಕೋತೀನಿ. ಹಾಗೆ ಐಶು ಪ್ಯಾನ್ ಕೇಕ್ ತಿನ್ನೋ ಇದ್ರಲ್ಲಿ ಹಾಲು ಕೂಡ ಕುಡಿತಿಲ್ಲ. ನಂಗೆ ಕೇಕೇ ಕೊಡು, ನಂಗೆ ಹಾಲು ಬೇಡ ಹಾಲು ಬೇಡ ಅಂತ. ಅದ್ರಲ್ಲಿ ಬೇರೆ ಟೆನ್ಷನ್, ಇಷ್ಟು ಹಾಳಾಯ್ತಮ್ಮ ಇದು ತಿನ್ನೋಕ್ಕಾಗಲ್ವಾ ಅಂತೆಲ್ಲ ಎಂಕ್ವೈರಿ ಮಾಡ್ತಾಯಿದ್ಲು. ಬಟ್ ನಿಂಗೆ ಹೊಸ್ದಾಗಿ ಮಾಡಿಕೊಡ್ತೀನಿ ಅಂತ ಹೇಳಿ ಇವಾಗ ಮಾಡ್ತಾಯಿದ್ದೀನಿ ನೋಡಿ. ಅದೇ ಬ್ಯಾಟರು, ತವ ಮಾತ್ರ ಚೇಂಜ್ ಅಷ್ಟೇ. ಎಷ್ಟು ಸಲೀಸಾಗಿ ಮಾಡ್ಬೋದು. ಇದು ಟ್ರಾವೆಲ್ ಫ್ರೆಂಡ್ಲಿ, ಎಲ್ಲಾದರೂ ಟ್ರಾವೆಲ್ ಮಾಡ್ತಾಯಿದ್ದೀರಾ ಅಂದರೆ ಮಕ್ಕಳಿಗೆ ಸ್ನ್ಯಾಕ್ಸ್ ಥರ ತೊಗೊಂಡೋಗ್ಬೋದು. ಬೆಳಗ್ಗೆಯಿಂದ ಸಂಜೆ ತನಕ ಏನಿದು ರಫ್ ಆಗೋದು ಏನಿಲ್ಲ, ಆರಾಮಾಗಿ ತಿನ್ಕೋಬೋದು, ಸಾಫ್ಟಾಗೇ ಇರುತ್ತೆ. ನಮ್ಮ ಐಶುಗೆ ಸಾಮಾನ್ಯ ತಗೊಂಡು ಹೋಗ್ತೀನಿ ಎಲ್ಲಾದರೂ ದೂರ ಟ್ರಾವೆಲ್ ಮಾಡ್ತಾ ಇದ್ದೀನಿ ಅಂದಾಗ. ಮಕ್ಕಳಿಗೂ ಇಷ್ಟ ಆಗುತ್ತೆ, ಸ್ವೀಟ್ ಇರುತ್ತಲ್ವ, ಕೇಕ್ ಬದಲು ಇದನ್ನು ಕೊಡ್ಬೋದು. ಇವಾಗ ಅವಳ ಬ್ರೇಕ್ಫಾಸ್ಟು ರೆಡಿ ಆಯಿತು, ನಮ್ಮ ಬ್ರೇಕ್ಫಾಸ್ಟ್ ಕೂಡ ರೆಡಿ ಆಗಿತ್ತಲ್ವ. ಇವಾಗ ಟೇಸ್ಟ್ ಮಾಡೋ ಸಮಯ, ಚೆನ್ನಾಗೇ ಇರುತ್ತೆ. ನನಗಿಷ್ಟ ಈ ಥರ ರೈಸ್ ಐಟಮ್ ಆಗಿರ್ಬೋದು, ಪಲ್ಯಗಳು ಆ ಥರದ್ದೆಲ್ಲ ಇಷ್ಟ. ಹಾಗಾಗಿ ಆರಾಮಾಗೆ ತಿಂದ್ಕೊಂಡು ಇವಾಗ ಕಾಫಿ ಕುಡಿಯೋಣ ಅಂತ ಅಂದ್ಕೊಂಡೆ. ನಮ್ಮ ಐಶುದ ಆಟ ನೋಡಿ, ಒಂದಲ್ಲ ಎರಡಲ್ಲ ಎಷ್ಟು ಯೂನಿಕಾಗಿ ಆಟ ಆಡ್ತಾಳೆ ಅಂತ ಹೇಳಿದ್ರೆ ನನಗೆ ಬೆಳಗ್ಗೆಯಿಂದ ಸಂಜೆ ತನಕ ನೋಡೋದೇ ಆಗೋಗುತ್ತೆ. ಸೊ ಇದರಲ್ಲಿ ಕೂಕಿ ಆಟ ಆಡೋದಂತೆ. ಇವಳು ಆಟ ಆಡಬೇಕಾದ್ರೆ ನನಗೇನು ನೆನಪಾಯ್ತಂದರೆ, ರತ್ತೋ ರತ್ತೋ ರಾಯರ ಮಗನೇ ಅಂತ ಒಂದೇನೋ ಆಟ ಆಡ್ತಾಯಿದ್ವಿ ಸಣ್ಣ ವಯಸ್ಸಲ್ಲಿ, ಆ ಆಟ ನೆನಪಾಯ್ತು. ಅದೇ ಥರ ಆಟ ಆಡೋದು, ಆದರೆ ಇಬ್ಬರು ಜನ ಬೇಕು ಅದಕ್ಕೆ. ಬಟ್ ಇವಳು ಟ್ರೈಪೋಡಲ್ಲಿ ಆಟ ಆಡ್ತಾಯಿದ್ಲು. ಮಧ್ಯಾಹ್ನದ ಅಡುಗೆನೂ ಕೂಡ ನಾನು ಅವಾಗಿಂದ ಅವಾಗಲೇ ಮಾಡ್ಕೋತೀನಿ. ಬೀಟ್ರೋಟ್ ಸಾಂಬಾರು, ಹೆಸರು ಕಾಳು ಹಾಕಿಬಿಟ್ಟು ಬೀಟ್ರೋಟ್ ಸಾಂಬಾರು.
ಸಾಂಬಾರು ರೆಸಿಪಿ ಏನು ಶ ನಿಮ್ಮ ಜೊತೆ ಶೇರ್ ಮಾಡ್ತಿಲ್ಲ, ಮಾಮೂಲಿ ಸಾಂಬಾರು. ಆದರೆ ಈ ಕಾಂಬಿನೇಷನಲ್ಲಿ ಮಾಡ್ತಿದ್ದೀನಿ ಅಂತ ಅಷ್ಟೇ ತೋರಿಸಿದ್ದು ನಿಮ್ಮ ಜೊತೆ. ಚೆನ್ನಾಗಿ ಆಗುತ್ತೆ ಬೀಟ್ರೋಟ್ ಮತ್ತು ಹೆಸರು ಕಾಳು ಹಾಕಿ ಮಾಡಿದ್ರೆ. ಕಾಫಿಗೆ ಹಾಲು ಕೂಡ ಕಾಯೋಕ್ಕಿಟ್ಟೆ. ಐಶು ಒಂಥರ ನನ್ನ ಬಾಲನೆ, ನನ್ನ ಹಿಂದೆ ಮುಂದೆಯೇ ಇರ್ತಾಳೆ, ನನ್ನ ಬಿಟ್ಟು ಆ ಕಡೆ ಈ ಕಡೆ ಆಟಾಡೋಕ್ಕೆ ಹೋಗಲ್ಲ, ನಾನು ಎಲ್ಲಿರ್ತೀನೋ ಅಲ್ಲೇ ಇರ್ತಾಳೆ. ಸೊ ಅವಳಿಗೆ ಅವಳ ಜೊತೆ ಮಾತಾಡ್ತಾ ತರಕಾರಿ ಯಾವುದು, ಕಾಳು ಯಾವುದು, ಅದರದ್ದೆಲ್ಲ ಹೆಸರೆಲ್ಲ ಹೇಳ್ತಾ ನಾವು ಮಾತಾಡ್ತಾ ಅಡುಗೆನ ಮಾಡ್ಕೊಳ್ತೀನಿ. ಕೂರಿಸಿ ಹೇಳ್ಕೊಡೋಕ್ಕಿಂತ ಈ ಥರನೇ ಹೇಳ್ಕೊಟ್ಟಿದ್ದು ನಾನು ಜಾಸ್ತಿ. ಹಾಗೆ ನಂದು ಅವಳದು ಬಾಂಡಿಂಗ್ ಇರೋದು. ಇವಾಗ ಕಾಫಿಗೆ ನಾನು ಬೆಲ್ಲದ ಕಾಫಿನ ಕುಡಿತಾ ಇದ್ದೀನಿ. ಸಕ್ಕರೆ ಕಾಫಿಗೆ ಬೆಲ್ಲದ ಕಾಫಿಗೆ ಜಾಸ್ತಿ ಏನು ವ್ಯತ್ಯಾಸ ಇಲ್ಲ. ಈ ಥರ ಮಾಡಿದ್ರು ಒಂದೇ, ಸಕ್ಕರೆ ಹಾಕಿ ಮಾಡಿದ್ರು ಒಂದೇ. ಬಟ್ ಇದು ಚೆನ್ನಾಗಾಗತ್ತೆ. ನಾನು ಅಪರೂಪಕ್ಕೆ ಕುಡಿಯೋದು ಇವಾಗ ಕಾಫಿ. ಕಾಫಿ ಕುಡಿಯೋದು ಬೇಡ ಅಂತ ಅಂದ್ಕೊಂಡು ತುಂಬ ದಿನ ಆಗಿತ್ತು. ತುಂಬ ದಿನ ಅಂದರೆ ಒಂದು ವಾರ ಆಗಿತ್ತು ಕಾಫಿ ಕುಡಿದೆ ಅಷ್ಟೇ. ನಮಗೆ ತುಂಬ ಅಂದರೆ ಅಷ್ಟೇ, ಒಂದು ವಾರ ಬಿಟ್ಟಿರ್ಬೋದು. ಆಮೇಲೆ ಒಂದು ದಿನನಾದ್ರು ಕಾಫಿ ಕುಡ್ದೇ ಕುಡಿತೀವಿ. ಇವಾಗ ಐಶು ಟಿ ವಿ ನೋಡೋ ಸ್ಟೈಲ್ ನೋಡಿ, ಅವರಪ್ಪ ಒಂದೊಂದು ಸತಿ ಇದೇ ಥರ ಕೂತಿರ್ತಾರೆ, ಅವಳು ಅದನ್ನು ಕಾಪಿ ಮಾಡ್ತಾ ಇದ್ದಾಳೆ. ಟಿ ವಿ ನೋಡೋಕೆ ಈ ಥರ ಕೂತಿದ್ದಾಳೆ. ಸೊಂಟ ನೋವು ಬಂದರೆ ಬಿದ್ದರೆ ಏನು ಮಾಡ್ತೀಯ ಅಂತ ಕೇಳಿದ್ರೆ ಈ ಥರ ಕೂರ್ತಾ ಇದ್ದಾಳೆ. ಅವಳು ಇದು ಕಾರ್ಟೂನ್ ನೋಡ್ತಾಳೆ, ಒಂದು ದಿನಕ್ಕೆ ಒಂದು ಸ್ವಲ್ಪ ಹೊತ್ತು ನೋಡ್ತಾಳೆ. ಅದು ನೋಡೋದ್ರಿಂದ ಲ್ಯಾಂಗ್ವೇಜು ಇಂಪ್ರೂವ್ ಆಗಿದೆ ಸ್ವಲ್ಪ. ಹಾಗೆ ಕತೆಗಳನ್ನ ಹೇಳ್ತಾಳೆ, ಅಮ್ಮ ಸ್ಟೋರಿ ಹೇಳ್ತೀನಿ ಬಾ ಅಂತ ಹೇಳಿಬಿಟ್ಟು ಸ್ಟೋರಿ ಎಲ್ಲ ಹೇಳ್ತಾ ಇರ್ತಾಳೆ. ಅವಳು ಯಾವ ಕಾರ್ಟೂನ್ ನೋಡ್ತಾಳೆ ಅದು ಜೇಜ ಕತೆ ಅಂದರೆ ದೇವ್ರ ಕತೆನೇ ಜಾಸ್ತಿ ನೋಡ್ತಾಳೆ. ಇವಾಗ ಐಶುನ ಮಲಗಿಸಿ ಬಂದು ನನ್ನ ಆಫ್ಟರ್ನೂನ್ ರುಟೀನ್ ಸ್ಟಾರ್ಟ್ ಮಾಡೋಣ ಅಂತ. ಏನಿಲ್ಲ, ಬಟ್ಟೆ ಕೆಲಸ, ನಮ್ಮ ಪಾತ್ರೆ ತೊಳೆಯೋ ಕೆಲಸ ಮಾತ್ರ ಇತ್ತು. ಅದಕ್ಕಿಂತ ಮುಂಚೆ ತಲೆಗೆ ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಆರಾಮಾಗೋಣ ಅಂತ ಅಂದ್ಕೊಂಡೆ. ಯಾಕೆಂದರೆ ಎಷ್ಟು ಮನೆ ಕ್ಲೀನ್ ಮಾಡಿದ್ರು ನಮ್ಮ ಐಶು ನೋಡಿ ಇದೇ ಥರ ಮಾಡಿಟ್ಟಿರ್ತಾಳೆ. ಇದು ಬರೀ ಸ್ಯಾಂಪಲ್ ಅಷ್ಟೇ, ಬಟ್ ಇಡೀ ಮನೆ ಇದೇ ಥರ ಆಗಿರುತ್ತೆ. ಅದನ್ನು ಕ್ಲೀನ್ ಮಾಡಿ ಮಾಡಿ ನನಗೆ ಒಂಥರ ಸ್ಟ್ರೆಸ್ ಆದಂಗೆ ಆಗಿರುತ್ತೆ, ಸಿಟ್ಟೆಲ್ಲ ಬಂದಂಗೆ ಆಗ್ತಿರುತ್ತೆ. ಹಾಗಾಗಿ ತಲೆಗೆ ಎಣ್ಣೆ ಹಾಕ್ಕೊಂಡ್ರೆ ಕೂಲ್ ಆಗ್ತೀನಿ ಅಂತ, ಹೊಟ್ಟೆಗೆ ಹಾಕಿದ್ರೆ ಇನ್ನೂ ಕೂಲ್ ಆಗ್ಬೋದು. ಬಟ್ ತಲೆಗೆ ಎಣ್ಣೆ ಹಾಕ್ಕೊಂಡು ನನಗೆ ನಾನೇ ಸಮಾಧಾನ ಮಾಡಿಕೊಂಡು ಮತ್ತು ಉಳ್ದಿದ್ದ ಕೆಲಸ ಎಲ್ಲ ಮಾಡ್ಕೊಳ್ಳೋದು. ಇನ್ನು ಅವಳು ಎದ್ಮೇಲೆ ಅವಳಿಗೆ ಸ್ನ್ಯಾಕ್ಸು ಅದು ಇದು ಮತ್ತೆ ಕೆಲಸ ಸ್ಟಾರ್ಟು. ಬಟ್ ಇವತ್ತು ಬರೀ ದಾಳಿಂಬೆ ಮತ್ತೊಂದು ಸ್ವಲ್ಪ ಹಾಲು ಕೊಟ್ಟು ಅವಳ ಸ್ನ್ಯಾಕ್ಸ್ ಮುಗಿಸ್ಬಿಟ್ಟೆ.
ನನ್ನೇ ನೋಡ್ತಾ ಇದ್ದಾಳೆ ಅವಳು. ಸೊ ಇವತ್ತಿನ ವ್ಲಾಗ್ನ ಇಲ್ಲಿಗೆ ಮುಗಿಸೋಣ ಅಂತ ಅಂದ್ಕೊಂಡು ಈ ವ್ಲಾಗ್ನ ಇಲ್ಲಿಗೆ ಮುಗಿಸ್ಕೊಂಡು ಮುಗಿಸ್ತಾ ಇದ್ದೀನಿ. ಸೊ ಈ ವ್ಲಾಗ್ ನಿಮಗೆ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್, ಶೇರ್, ಕಮೆಂಟ್ ಹಾಗೆ ಸಬ್ಸ್ಕ್ರೈಬ್ ಮಾಡಿ, ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ ಅಂತ ಕೇಳ್ತೀನಿ. ಏನಾದರೂ ನಿಮ್ಮ ಅನಿಸಿಕೆ ಇದ್ದರೆ ಪ್ಲೀಸ್ ಕಮೆಂಟಲ್ಲಿ ತಿಳಿಸಿ ಅಂತ ಹೇಳ್ತಾ ಮುಂದಿನ ವ್ಲಾಗಲ್ಲಿ ಸಿಗ್ತೀನಿ. ಅಲ್ಲಿ ತನಕ ಎಲ್ಲರಿಗೂ ಬಾಯ್ ಬಾಯ್, ನಮಸ್ಕಾರ, ಟೇಕ್ ಕೇರ್.